ಹಲೋ ಎಲ್ರಿಗೂ, welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಲಾಂಗ್ ಟೈಮ್ ಆಗಿತ್ತು ವ್ಲಾಗ್ನ ಮಾಡಿ. ಆ್ಯಕ್ಚುಲಿ ಟೈಮ್ ಸಾಕಾಗ್ತಾ ಇಲ್ಲ ವ್ಲಾಗ್ ಮಾಡೋದಕ್ಕೆ. ಹಾಗೆ ಮೇ ಬಿ ನಂದು ಬರ್ಡೇದೇ ಲಾಸ್ಟ್ ವ್ಲಾಗ್ ಅನಿಸುತ್ತೆ ನಾನು ಮಾಡಿದ್ದು. ಅದಾದಮೇಲೆ ಮತ್ತೆ ವ್ಲಾಗ್ ಮಾಡಿರಲಿಲ್ಲ. ಬಟ್ ಕುಕ್ಕಿಂಗ್ ವಿಡಿಯೋಸ್ನ ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೆ. ನಾರ್ಮಲಾಗಿ ಕುಕ್ಕಿಂಗ್ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕೂ ಇಲ್ಲ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ ಅಲ್ವಾ? ಕುಕ್ಕಿಂಗ್ ವಿಡಿಯೋ ಆದರೆ ನಾರ್ಮಲಾಗಿ ಎಡಿಟ್ ಮಾಡಿ ಈಸಿಯಾಗಿ ಅಪ್ಲೋಡ್ ಮಾಡ್ಬೋದು. ಬಟ್ ವ್ಲಾಗ್ ಮಾಡೋದು ಅಂತಂದರೆ ಮನೇಲಿ ಏನೇ ಕೆಲಸ ಇದ್ರೂ ಪ್ರತಿಯೊಂದನ್ನು ಶೂಟ್ ಮಾಡಿಕೊಂಡು ಮಾಡೋದು ಸ್ವಲ್ಪ ಕಷ್ಟದ ಕೆಲಸ ಅಲ್ವಾ? ಸೊ ಹಾಗಾಗಿ ನನಗೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಇವತ್ತು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆ ಮುಂದೆ ಮನೆ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಊರಿಂದ ಒಂದಷ್ಟು ಬಿಡಿ ಹೂವು ಮತ್ತು ಮಾವಿನಕಾಯಿನ ಕೊಟ್ಟು ಕಳಿಸಿದ್ರು. ಆ್ಯಕ್ಚುಲಿ ಮಾವಿನಕಾಯಿ ಇನ್ನೂ ಸೀಸನ್ ಅಷ್ಟೊಂದು ಅಂದರೆ ಸೀಸನ್ ಇನ್ನು ಇವಾಗ ಇವಾಗ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ? ಸೊ ಚಿಕ್ಕ ಚಿಕ್ಕದಾಗಿರುತ್ತೆ ಮಾವಿನಕಾಯಿ ಒಂದಷ್ಟು ಕೊಟ್ಟು ಕಳಿಸಿದ್ರು. ಹಾಗೆ ಒಂದಷ್ಟು ಹೂವನ್ನು ಸಹ ಬಿಡಿಸಿ, ತೋಟದಲ್ಲೆಲ್ಲ ಸಿಗುತ್ತೆ ಅಲ್ವಾ, ಹೂವನ್ನ ಬಿಡಿಸಿ ಕೊಟ್ಟಿದ್ರು. ಹೂವನ್ನ ರಾಘವೇಂದ್ರ ಸ್ವಾಮಿ ಫೋಟೋಗೆ ಮಾತ್ರನೇ ಕಟ್ಟೋಕ್ಕಾಯಿತು. ಸೊ ಆ್ಯಕ್ಚುಲಿ ಇವತ್ತು ಹೊರಗಡೆ ಹೋಗೋದಿದ್ದರಿಂದ ತುಂಬ ಹೂವನ್ನು ನಾನು ಕಟ್ಟೋಕ್ಕೆ ಆಗಲಿಲ್ಲ. ಆ್ಯಂಡ್ ನನಗೆ ಹೂವು ಕಟ್ಟೋದಕ್ಕೂ ಅಷ್ಟೊಂದು ಪರ್ಫೆಕ್ಟಾಗೆಲ್ಲ ಬರೋದಿಲ್ಲ. ಹೇಗೆ ಬರುತ್ತೋ ಹಾಗೆ ಕಟ್ಟಿ ರಾಘವೇಂದ್ರ ಸ್ವಾಮಿ ಫೋಟೋಗೆ ಮಾತ್ರನೇ ಒಂದು ದೊಡ್ಡ ಹಾರ ಥರ ಮಾಡಿ ಹೂವನ್ನ ಮುಡಿಸ್ದೆ. ಇನ್ನು ಮಿಕ್ಕಿದ ಫೋಟೋಗಳಿಗೆಲ್ಲ ಚಿಕ್ಕ ಚಿಕ್ಕದಾಗಿ ಒಂದು ಸ್ವಲ್ಪ ಗುಚ್ಚು ಥರ ಆಯಿತು, ಹೂವು ಗುಚ್ಚು ಥರ. ಅದನ್ನೇ ಹಾಗಾಗಿ ಇಟ್ಟಿದ್ದೆ ಲೂಸ್ ಬಿಡಿ ಬಿಡಿ ಹೂವನೇ. ಸೊ ನಾನು ಪೂಜೆ ಮಾಡಿದ್ದಾದಮೇಲೆ ವೈಶುನು ಪೂಜೆ ಮಾಡಿದ್ಲು. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಬೇರೆ ಏನೋ ಬ್ರೇಕ್ಫಾಸ್ಟ್ ಮಾಡೋದಕ್ಕಿಂತ ಹೇಗೂ ಮಾವಿನಕಾಯಿ ಕೊಟ್ಟು ಕಳಿಸಿದ್ರು ಅಲ್ವಾ, ಸೊ ಅದರಲ್ಲೇ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟ್ ನಾನಿಲ್ಲಿ ಹಾಲನ್ನ ಕಾಯಕ್ಕೆ ಇಟ್ಕೊಂಡು ಒಂದು ಸೈಡಲ್ಲಿ, ಇನ್ನೊಂದು ಸೈಡಲ್ಲಿ ಆಲ್ರೆಡಿ ನಾನು ರೈಸ್ನ ಮಾಡೋದಕ್ಕೆ ಇಟ್ಟಿದ್ದೆ. ಸೊ ಈ ನನ್ನ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹಾಲನ್ನು ಕಾದಿತ್ತು, ಹಾಗೆ ರೈಸನ್ನು ರೆಡಿ ಆಗಿತ್ತು. ವೈಶುಗೆ ಇದ್ದಾಗಿಂದ ಇನ್ನೂ ಹಾಲು ಕೊಟ್ಟಿರಲಿಲ್ಲ. ಸೊ ಹಾಲನ್ನ ಕಾಯಿಸ್ಬಿಟ್ಟು ವೈಶುಗೆ ಹಾಲನ್ನ ಕೊಟ್ಟೆ. ಇನ್ನೊಂದು ಕಡೆ ನಾನಿಲ್ಲಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ತಿರ್ಬೋದು ಲೈಕ್ ಮಾವಿನಕಾಯಿ ಎಷ್ಟು ಚಿಕ್ಕದಾಗಿದೆ ಅಂತ. ಆ್ಯಕ್ಚುಲಿ ಉಗಾದಿ ಹಬ್ಬದ ಟೈಮಲ್ಲಿ ಮಾವಿನಕಾಯಿ ಅಷ್ಟೊಂದು ದೊಡ್ಡದಾಗಿ ಸಿಗೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಇನ್ನೂ ಅವಾಗಷ್ಟೇ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ ಅಲ್ವಾ. ಸೊ ಆ ಟೈಮ್ಗೆ ಈ ಸೈಜ್ ಏನಿದೆ ಇದೇನೇ ದೊಡ್ಡ ಮಾವಿನಕಾಯಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನನಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಅಂದರೆ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗುತ್ತೆ, ಮಾವಿನಕಾಯಿ ಬರುತ್ತೆ, ಬಟ್ ಎಕ್ಸಾಕ್ಟಾಗಿ ಎಷ್ಟೇ ದೊಡ್ಡದು ಅಷ್ಟೇ ಚಿಕ್ಕದು ಅದೆಲ್ಲ ನನಗೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಸೊ ಇದು ಆ್ಯಕ್ಚುಲಿ ತುಂಬ ಹುಳಿ ಇಲ್ಲ, ಹಾಗಂತ ತುಂಬ ಒಗರು ಇಲ್ಲ, ಎರಡು ಮೀಡಿಯಮ್ ಆಗಿತ್ತು. ಸೊ ಉಗಾದಿ ಪಚ್ಚಡಿ ಅಂತ ಹೇಳ್ತಾರೆ ಅಲ್ವಾ, ಅಂದರೆ ಉಗಾದಿ ಹಬ್ಬಕ್ಕೆ ಇದನ್ನು ತುಂಬಾ ಸ್ಪೆಷಲಾಗಿ ಮಾಡ್ಕೋತಾರೆ. ಆಂಧ್ರದಲ್ಲೆಲ್ಲ ಉಗಾದಿ ಟೈಮಲ್ಲಿ ಉಗಾದಿ ಪಚ್ಚಡಿ ಅಂತ ಹೇಳ್ಬಿಟ್ಟು ಸ್ಪೆಷಲಾಗಿ ಮಾಡ್ಕೋತಾರೆ, ತುಂಬಾ ಫೇಮಸ್ ಇದು. ಸೊ ಆ ರೀತಿ ಉಗಾದಿ ಪಚ್ಚಡಿ ಮಾಡ್ಕೊಳ್ಳೋದಕ್ಕೆ ಇದು ಪರ್ಫೆಕ್ಟಾಗಿರುತ್ತೆ. ಅಂದರೆ ಸ್ವಲ್ಪ ಒಗ್ರು ಇರಬೇಕು, ಲೈಟಾಗಿ ಹುಳಿ ಇರಬೇಕು. ಸೊ ಅಂಥದಕ್ಕೆ ಇದು ಪರ್ಫೆಕ್ಟಾಗಿ ಸೆಟ್ ಆಗುತ್ತೆ. ಅಂದರೆ ಆಗಷ್ಟೇ ಬಿಟ್ಟಿರುತ್ತೆ ಅಲ್ವಾ ಮಾವಿನಕಾಯಿ, ಎಳೆ ಮಾವಿನಕಾಯಿ, ಅದರಲ್ಲೇ ಪಚಡಿ ಮಾಡ್ಕೊಳ್ಳೋದು. ಸೊ ಒಗ್ರು ಇರಬೇಕು ಅಂತ ಹೇಳ್ತಾರೆ. ಇದು ಹಾಗೇ ಇದೆ ಆಲ್ಮೋಸ್ಟ್, ತೀರಾ ಒಗ್ರು ತೀರಾ ಹುಳಿನೂ ಅಲ್ಲ. ಸೊ ಹೇಗೂ ಇದೆ ಇತ್ತಲ್ವ. ಆ್ಯಂಡ್ ನಾನು ಯಾವಾಗಾದರೂ ಬೇಗ ಮಾಡ್ಕೊಳ್ಳೋ ಅಂಥ ಬ್ರೇಕ್ಫಾಸ್ಟ್ ಅಂದರೆ ಅದು ಚಿತ್ರಾನ್ನ ಮಾತ್ರನೇ. ತುಂಬ ಜನ ಉಪ್ಪಿಟ್ಟು ಅಂತ ಹೇಳ್ತಾರೆ, ನನಗೆ ಉಪ್ಪಿಟ್ಟು ಅಷ್ಟೊಂದು, I mean ಅಂದರೆ ನಮ್ಮ ಮನೇಲಿ ಯಾರೂ ಉಪ್ಪಿಟ್ಟು ಅಷ್ಟೊಂದು ತಿನ್ನೋದಿಲ್ಲ. ಸೊ ಹಾಗಾಗಿ ಚಿತ್ರಾನ್ನ ನನಗೆ ಬೇಗ ಆಗೋ ಡಿಶ್ಶು ಅಂತಂದರೆ ಬೇಗ ಮಾಡ್ಕೊಳ್ಳೋದು ಚಿತ್ರಾನ್ನನೇ. ಆ್ಯಂಡ್ ಎಲ್ಲರಿಗೂ ಅದು ಇಷ್ಟನೇ, ಚಿತ್ರಾನ್ನ ತುಂಬ ಇಷ್ಟಪಟ್ಟೇ ತಿಂತಾರೆ. ಸೊ ಹಾಗಾಗಿ ಚಿತ್ರಾನ್ನನೇ ಮಾಡಿಬಿಡೋಣ ಜಸ್ಟ್ ಒನ್ ಟೈಮ್ಗೆ. ಹರ್ಷ ವೈಶುದು ಅಷ್ಟೊಂದು ಕೌಂಟ್ ಇಲ್ಲ, ಅವರೇನು ಜಾಸ್ತಿ ಊಟ ಮಾಡೋದಿಲ್ಲ. ಇನ್ನು ನಂದು ಮತ್ತು ಮುನಿದು ಮಾತ್ರನೇ ಅಲ್ವಾ. ಸೊ ಹಾಗಾಗಿ ಈ ಚಿಕ್ಕ ಚಿಕ್ಕದಾಗಿರೋ ಎರಡು ಮಾವಿನಕಾಯಿ ಹಾಕೊಂಡ್ರೇ ಸಾಕಾಗತ್ತೆ ಅಂತೇಳಿ ನಾನು ಎರಡು ಮಾವಿನಕಾಯಿನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಮೇಲೆ ಇರೋ ಸಿಪ್ಪೆನೆಲ್ಲ ತೆಗೆದು ಈ ರೀತಿ ಕಾಯಿ ತುರಿತೀವಲ್ವ, ಸೇಮ್ ಅದೇ ರೀತಿಯೇ ತುರ್ಕೊಂಡೆ. ಕೆಲವೊಬ್ರು ಇದನ್ನು ಮಿಕ್ಸಿ ಜಾರ್ಗೆ ಹಾಕಿನೂ ಸಹ ಚಿತ್ರಾನ್ನ ಮಾಡ್ಕೋತಾರೆ. ಬಟ್ ಇದು ಸ್ಲೈಸಸ್ ಅಂದರೆ ಚಿಕ್ಕ ಚಿಕ್ಕ ಸ್ಲೈಸಸ್ ಆಗೇನೆ ಕಾಣಿಸುತ್ತೆ ಅಲ್ವಾ. ಸೊ ಇದು ಅಲ್ಲಲ್ಲಿ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡಿಲ್ಲ, ಜಸ್ಟ್ ಈ ರೀತಿ ತುರ್ಕೊಂಡು ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡೆ. ಮಾವಿನಕಾಯಿ ಸೀಸನ್ ಬಂದರೆ ಎಲ್ಲರ ಮನೆಗಳಲ್ಲೂ ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ, ಕೆಲವೊಬ್ಬರು ಇದರಲ್ಲಿ ಬೇಳೆ ಸಾರಿಗೂ ಸಹ ಮಾವಿನಕಾಯಿನ ಹಾಕ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಅಂತ.
ಆಲ್ಮೋಸ್ಟ್ ಮಾವಿನಕಾಯಿ ಸೀಸನ್ ಬಂದರೆ ಮುಗಿಯೋವರೆಗೂ ಎಷ್ಟೆಷ್ಟು ವೆರೈಟೀಸ್ ಬೇಕು ಎಲ್ಲ ರೀತಿಯಲ್ಲೂ ಟ್ರೈ ಮಾಡಿಬಿಡ್ತಾರಲ್ವ. ನಾನು ಒಂದಷ್ಟು ರೆಸಿಪೀಸ್ನ ಖಂಡಿತ ಟ್ರೈ ಮಾಡ್ತೀನಿ. ಸೊ ಅಪ್ಕಮಿಂಗ್ ಡೇಸಲ್ಲಿ ಮಾವಿನಕಾಯಿದು ರೆಸಿಪೀಸ್ನ ಅಪ್ಲೋಡ್ ಮಾಡೋದಕ್ಕೂ ಸಹ ಟ್ರೈ ಮಾಡ್ತೀನಿ. ಆ್ಯಂಡ್ ಸೊ ಇಲ್ಲಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಳ್ಳೋದಕ್ಕೆ ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಹಸಿಮೆಣ್ಸಿನ್ಕಾಯಿ ಅಷ್ಟೇ, ಫ್ರೆಂಡ್ ಅವರ ಮನೇಲಿ ಗಿಡ ಹಾಕಿದ್ರು ಅಂತೇಳಿ ಅಲ್ಲಿಂದ ಹಸಿಮೆಣ್ಸಿನ್ಕಾಯಿ ಒಂದಷ್ಟು ಕೊಟ್ಟು ಕಳಿಸಿದ್ರು. ಎಷ್ಟು ದಪ್ಪ ದಪ್ಪ ಅಂದರೆ ತುಂಬ ಅಂದರೆ ತುಂಬ ಖಾರ ಆಯಿತು. ಸೊ ಹಾಗಾಗಿ ನಾನು ಜಸ್ಟ್ 4 ಹಸಿಮೆಣ್ಸಿನ್ಕಾಯಿನ ಮಾತ್ರನೇ ತಗೊಂಡೆ. ಯೂಶ್ವಲಿ ಹಸಿಮೆಣ್ಸಿನ್ಕಾಯಿ ಅಂದರೆ ಮನೇಲಿ ಖಾರ ಜಾಸ್ತಿನೇ ತಿಂತೀವಿ. ವೈಶು ಅಂತೂ ಸಾಂಬಾರು ಹಾಕ್ಕೊಂಡು ತಿನ್ನೋದಿಲ್ಲ. ಸೊ ಹಾಗಾಗಿ ಅವಳಿಗೆ ಲೈಟಾಗಿ ಮಿಕ್ಸ್ ಮಾಡಿಕೊಡ್ತೀನಿ. ಸಾಂಬಾರು ಆಗಿರ್ಬೋದು, ಇಲ್ಲ ಈ ರೀತಿ ಗೊಜ್ಜು ಏನಾದರೂ ಮಿಕ್ಸ್ ಮಾಡಿದ್ರು ತುಂಬ ಲೈಟಾಗಿ ಕ್ವಾಂಟಿಟಿನ ಆ್ಯಡ್ ಮಾಡಿ ಅವಳಿಗೆ ಮಿಕ್ಸ್ ಮಾಡಿಕೊಡ್ತೀನಿ. ಕೆಲವೊಂದು ಸರಿ ಬರೀ ಅನ್ನ ವೈಟ್ ರೈಸ್ನೇ ತಿನ್ಕೊಂಡ್ಬಿಡ್ತಾಳೆ ವೈಶುಮ. ಸೊ ಹಾಗಾಗಿ ಇದು ಆ್ಯಕ್ಚುಲಿ ಖಾರ ಜಾಸ್ತಿ ಇದೆ, ನೋಡ್ತಿರ್ಬೋದು. ಲೈಕ್ ಮೆಣಸಿನ್ಕಾಯಿ ನಿಮಗೆ ಕಾಣಿಸ್ತಾ ಇದೆ ಎಷ್ಟು ದಪ್ಪ ಇದೆ ಅಂತ. ನಮ್ಮ ವೈಶು ನೋಡಿ ಕಳ್ಳಿ ಕೊತ್ತಂಬರಿ ಸೊಪ್ಪನ್ನ ತಿಂತಾ ಇದ್ದಾಳೆ. ಅವಳು ನಾರ್ಮಲಾಗಿ ಸಾಂಬಾರಲ್ಲಿ ಹಾಕಿರೋ ತರಕಾರಿ ಆಗಲಿ, ಇಲ್ಲಾಂದರೆ ಅದೇ ಸಾಂಬಾರ್ಗೆ ಹಾಕಿರೋದನ್ನ ತಿನ್ನೋದಕ್ಕಿಂತ ಈ ರೀತಿ ಹಸಿ ಹಸಿನೇ ಕ್ಯಾರೆಟ್ ಆಗಿರ್ಬೋದು, ಏನೇ ತರಕಾರಿ ಆಗಿರೋದು ಹಸಿ ಹಸಿ ಆಗಿದ್ರೇ ಅವಳು ತಿಂದ್ಬಿಡ್ತಾಳೆ. ಇನ್ನು ಕೊತ್ತಂಬರಿ ಸೊಪ್ಪು ಏನಾದರೂ ಇರಲಿ, ಪುದೀನ ಆಗಲಿ, ಅವಳು ಎಷ್ಟು ತಿಂತಾಳೆ ಅಂದರೆ ನಾವು ನೋಡಿಕೊಂಡು ಎತ್ತಿಟ್ಟಿಲ್ಲ ಅಂದರೆ ಬೇಕಂದರೆ ಕಟ್ಟು ಕಟ್ಟೆ ತಿಂತಾಳೆ, ಅಷ್ಟು ಸೊಪ್ಪು ತಿಂತಾಳೆ ಅವಳು. ಸೊ ಇನ್ನು ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಬೀಜ ಇದೆ ಅದರೊಳಗಡೆ, ಅಂದರೆ ಖಾರ ಜಾಸ್ತಿ ಇರುತ್ತೆ. ಸೊ ಹೇಗೂ ಅವರಿಬ್ಬರು ಖಾರ ಕಡಿಮೆ ತಿನ್ನೋದ್ರಿಂದ ಅವ್ರಿಗೆ ಲೈಟಾಗಿ ಮಿಕ್ಸ್ ಮಾಡ್ಕೊಡೋಣ ಅಂತೇಳಿ ನಾನು 4 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಅಡುಗೆಗಳೆಲ್ಲ ಏನೂ ಮಾಡ್ಕೋತಾ ಇಲ್ಲ, ಜಸ್ಟ್ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೋತಾ ಇದ್ದೀನಿ. ಸೊ ಅಟ್ ಫಸ್ಟ್ ನಾನಿಲ್ಲಿ ಒಂದು ಅಗಲವಾಗಿರೋವಂಥ ಪ್ಯಾನ್ ಇಟ್ಟು, ಬಾಣಲಿ ಇಟ್ಟು ಕಡಲೆ ಬೀಜನ ಫ್ರೈ ಮಾಡ್ಕೊತಾ ಇದ್ದೀನಿ ಆಯಿಲ್ ಹಾಕ್ಬಿಟ್ಟು. ಆ್ಯಕ್ಚುಲಿ ಕಡಲೆ ಬೀಜ ಇರೋದೇ ಇದೇ ಕಲರ್, ನೋಡಿದ್ರೆ ಬೇಗ ಸೀದೋಗಿದೆ ಅಂತ ಅನಿಸುತ್ತೆ, ಬಟ್ ಇಲ್ಲ, ಆ್ಯಕ್ಚುಲಿ ಇದು ಇರೋದು ಇದೇ ಕಲರೇನೆ. ಆ್ಯಕ್ಚುಲಿ ಮಾವ ಒಂದ್ಸರಿ ತಮಿಳ್ನಾಡಿಗೆ ಹೋದಾಗ ಅಲ್ಲಿ ಫ್ರೆಂಡ್ ಅವರು ಒಂದು ಮೂಟೆ ಅಷ್ಟು ಕಡಲೆಕಾಯಿನ ಕೊಟ್ಟು ಕಳಿಸಿದ್ರು. ಸೊ ಅದು ಅದೇನೆ ಅವರು ಅಲ್ಲಿಂದ ಕೊಟ್ಟು ಕಳಿಸಿರೋದು, ಇಲ್ಲಿಗೂ ಒಂದು ಸ್ವಲ್ಪ ಕೊಟ್ಟು ಕಳಿಸಿದ್ರು ಅತ್ತೆ. ಸೊ ಅದನ್ನೇ ನಾನು ಸುಲಿದು ಇಲ್ಲಿ ಕಡಲೆ ಬೀಜನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಕಡಲೆ ಬೀಜನ ಫ್ರೈ ಮಾಡಿಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಹಾಫ್ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಸಾಸಿವೆ ಸ್ವಲ್ಪ, ಜೀರಿಗೆ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ 2 ರೆಂಬೆ ಅಷ್ಟು ಕರಿಬೇವನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ನಾನು ಅಡುಗೆಗೆ ಯಾವಾಗಲೂ ಕರಿಬೇವು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀನಿ, ವೈಶು ತುಂಬ ತಿಂತಾಳೆ.
ಕರಿಬೇವು ನಾವು ತಿನ್ನೋದಕ್ಕಿಂತ ಅವಳು ಜಾಸ್ತಿ ತಿಂತಾಳೆ. ಸೊ ಹಾಗಾಗಿ ಕರಿಬೇವನ್ನ ಯಾವುದೇ ತಟ್ಟೆಯಲ್ಲಿದ್ರೂ ಕರಿಬೇವು ಎತ್ಕೊಂಡು ಎತ್ಕೊಂಡು ತಿಂತಾಳೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡಿಕೊಂಡೆ. ಆ್ಯಂಡ್ ಚಿಕ್ಕದಾಗಿ ಒಂದು ಮೀಡಿಯಮ್ ಈರುಳ್ಳಿ. ಆ್ಯಕ್ಚುಲಿ ಮುನಿಗೆ ಚಿತ್ರಾನ್ನದಲ್ಲಿ ಈರುಳ್ಳಿ ಜಾಸ್ತಿ ಇರಬಾರ್ದು, ಇದ್ರೂ ಅದು ಉದ್ದ ಉದ್ದನೂ ಜಾಸ್ತಿ ದೊಡ್ಡದಾಗೂ ಇರಬಾರ್ದು. ಸೊ ಹಾಗಾಗಿ ಚಿಕ್ಕ ಚಿಕ್ಕದಾಗಿಯೇ ಕಟ್ ಮಾಡ್ಕೊಂಡಿದ್ದೀನಿ. ಯೂಶ್ವಲಿ ಚಿತ್ರಾನ್ನಕ್ಕೆ ನಾನು ಯಾವಾಗ್ಲೂ ಕಡಿಮೆ ಈರುಳ್ಳಿನೇ ಯೂಸ್ ಮಾಡೋದು. ಆದರೂ ಒಂದು ಮೀಡಿಯಮ್ ಸೈಜಷ್ಟು ಈರುಳ್ಳಿನ ಚಿಕ್ಕದಾಗಿ ಚಾಪ್ ಮಾಡಿ ಆ್ಯಡ್ ಮಾಡಿಕೊಂಡು, ಹಾಗೆ ತುರ್ಕೊಂಡಿದ್ನಲ್ವ ಮಾವಿನಕಾಯಿನ ಅದನ್ನು ಸಹ ಆ್ಯಡ್ ಮಾಡಿಕೊಂಡು ತೀರಾ ಫ್ರೈ ಮಾಡ್ಕೊಂಡಿಲ್ಲ, ಜಸ್ಟ್ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿಕೊಂಡು ಟೇಸ್ಟ್ಗೆ ಬೇಕಾಗಿರೋಷ್ಟು ಸಾಲ್ಟ್ ಮತ್ತು ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅರಿಶಿನ ಆ್ಯಡ್ ಮಾಡಿದ್ದಾದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡಿಲ್ಲ ಅಂತಂದರೆ ಬೇಗ ಸೀದೋಗುತ್ತೆ. ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಆವಾಗಲೇ ಫ್ರೈ ಮಾಡ್ಕೊಂಡಿದ್ವಲ್ಲ ಕಡಲೆ ಬೀಜ, ಅದನ್ನು ಸಹ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ಯಾವಾಗಲೂ ಚಿತ್ರಾನ್ನ ಮಾಡಿದಾಗ ಕಡಲೆ ಬೀಜ ಫಸ್ಟ್ ಫ್ರೈ ಮಾಡಿಕೊಂಡು ಸೈಡಲ್ಲಿ ತೆಗ್ದಿಟ್ಕೊಂಡು ಮಿಕ್ಕಿದ ಪ್ರೊಸೆಸ್ನ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಕೆಲವೊಬ್ಬರು ಲೆಮನ್ ಎಲ್ಲ ಆ್ಯಡ್ ಮಾಡ್ತಾರಲ್ವ ಲಾಸ್ಟಲ್ಲಿ, ಆ ಟೈಮಲ್ಲಿ ಕಡಲೆ ಬೀಜ ಒಂಥರ ಮೆತ್ತಗಾದಂಗೆ ಆಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಯಾವಾಗಲೂ ಕಡಲೆ ಬೀಜನ ಸೈಡಲ್ಲಿ ಫಸ್ಟ್ ತೆಗೆದಿಟ್ಕೊಂಡು ಆಮೇಲೆ ಮಿಕ್ಕಿದ ಪ್ರೊಸೀಜರ್ ಮಾಡಿ ಲಾಸ್ಟಲ್ಲಿ ಅನ್ನನ ಮಿಕ್ಸ್ ಮಾಡ್ಕೋತೀವಲ್ಲ, ಆ ಟೈಮಲ್ಲಿ ಕಡಲೆ ಬೀಜನೂ ಸಹ ಆ್ಯಡ್ ಮಾಡ್ಕೊತೀನಿ. ಸೊ ಕಡಿಮೆ ಕ್ವಾಂಟಿಟಿಯಲ್ಲೇ ರೈಸ್ನು ಮಿಕ್ಸ್ ಮಾಡಿಕೊಂಡೆ. ಯಾವಾಗಲೂ ಗೊಜ್ಜನ್ನ ಸ್ವಲ್ಪ ಸೈಡಲ್ಲಿ ತೆಗೆದಿಟ್ಕೊಂಡು ಆಮೇಲೆ ನಾನು ರೈಸ್ಗೆ ಮಿಕ್ಸ್ ಮಾಡ್ಕೊತೀನಿ. ಸೊ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ. ಆ್ಯಕ್ಚುಲಿ ಈ ರೀತಿ ಕಲರ್ಫುಲ್ಲಾಗಿ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಯಾರಿಗೆ ಹೇಗೋ ಗೊತ್ತಿಲ್ಲ, ವೈಶುಗೆ ಈ ರೀತಿ ಕಲರ್ ಕಲರ್ ಆಗಿದ್ದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾವು ಹೋಗೋದಕ್ಕೆ ರೆಡಿ ಆದ್ವಿ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾವು ಮಾರಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಹೇಳಿದ್ನಲ್ವ. ಸೊ ಟೆಂಪಲ್ಗೆ ಹೋಗಿ ಬಂದು ಒಂದು ತಿಂಗಳಾದಮೇಲೆ ಮತ್ತೆ ಪೂಜೆಗೆ ಕೊಡಬೇಕು ಅಂತ ಹೇಳ್ತಾರೆ. ಸೊ ನಾವು ಆ್ಯಕ್ಚುಲಿ ಒಂದು ತಿಂಗಳಾಗೋಯ್ತು, ನಾವು ಹೋಗೋಕ್ಕಾಗಿಲ್ಲ. ಸೊ ಅತ್ತೆ ಮತ್ತು ಮಾವ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದರು. ಇವತ್ತು ಅದೇ ಜಾಗದಲ್ಲೇ ಇನ್ನೊಬ್ರದ್ದು ಫಂಕ್ಷನ್ ಇತ್ತು, ಫ್ಯಾಮಿಲಿ ಅಂದರೆ ರಿಲೇಟಿವ್ದು ಒಬ್ರು ಪಾಪುದು ಒಂದು ಫಂಕ್ಷನ್ ಇದ್ದಿದ್ರಿಂದ ಹೋಗಬೇಕಾಗಿತ್ತು. ಸೊ ಹಾಗಾಗಿ ರೆಡಿ ಆಗಿದ್ದೀವಿ, ಹೊರಡ್ತಾ ಇದ್ದೀವಿ ಈಗ.
ஆமா ஆமா. ஆனா போன மாசத்துல
ವೈಶು ಲಿಪ್ಸ್ಟಿಕ್ ನಾನು ಹಾಕ್ಕೊಂಡಿದ್ದೀನಿ, ಅವಳು ಹಾಕ್ಕೊಂಡಿಲ್ಲ ಅಂತೇಳಿ ನನ್ನ ಹತ್ರದಿಂದ ಅವಳು ಲಿಪ್ ಟು ಲಿಪ್ <laughs> ಲಿಪ್ಸ್ಟಿಕ್ನ ಟ್ರಾನ್ಸ್ಫರ್ ಮಾಡಿಕೊಂಡ್ಲು.
சீட்டு அமௌண்ட் கட்டணும்.
ಸೊ ಹೋಗ್ತಾ ಆನ್ the ವೇಲಿ ತುಂಬ ಅಂದರೆ ತುಂಬ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಬೆಳಗ್ಗೆ ಎಷ್ಟು ಬಿಸಿಲಿತ್ತು, ಅದಕ್ಕೆ ಅಪೋಸಿಟಾಗಿ ಡಬ್ಬಲ್ ಆಗಿ ಮಳೆ ಸ್ಟಾರ್ಟ್ ಆಗ್ಬಿಡ್ತು.
ಇನ್ನೊಂದೇನಂದ್ರೆ ಜಾಗ ಹಂಗದೆ ಅಲ್ಲಿ ವಿಶಾಲವಾಗ.
8 ಗಂಟೆಗೆಲ್ಲ ದೇವಸ್ಥಾನದಾಗಿದ್ರಿ, ಊಟ ಮಾಡ್ಕೊಂಡು 9:30ಗೆಲ್ಲ ಊರಾಗಿದ್ರಿ.
3 ಅವರ್, 3 ಅವರ್, 4 ಅವರ್.
ಆ್ಯಕ್ಚುಲಿ ಹೋಗಬೇಕಾದ್ರೆ ಊರಿಂದ ಅತ್ತೆ ಮಾವನೂ ಬಂದಿದ್ರು, ಎಲ್ಲರ ಜೊತೆಲೇ ಹೋದ್ವಿ. ಚಿಕ್ಕ ವಯಸ್ಸಲ್ಲಿ ಯಾರೆಲ್ಲ ಈ ಥರ ಬಿಸ್ಕೆಟ್ ತಿಂತಾ ಇದ್ರಿ? ಕ್ರೀಮ್ನ ಮಾತ್ರ ಫಸ್ಟ್ ತಿಂದ್ಬಿಟ್ಟು ಬಿಸ್ಕೆಟ್ನ ಹಾಗೆ ಇಡೋದು. ವೈಶು ಹಾಗೆ ತಿನ್ಬೇಕಾದ್ರೆ ನನಗೂ ಹಾಗೆ ತಿನ್ನಬೇಕು ಅನ್ನಿಸ್ತು. ಕ್ರೀಮ್ ಮಾತ್ರ ಫಸ್ಟ್ ತಿನ್ನೋದು ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ನಾವು ಹೋಗ್ತಿರೋ ಹತ್ರ ಸ್ವಲ್ಪ ಘಾಟ್ ಸೆಕ್ಷನ್, ಬಟ್ ವ್ಯೂ ಮಾತ್ರ ಮಳೆಯಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ನಾವು ಆಲ್ಮೋಸ್ಟ್ ಟೆಂಪಲ್ ರೀಚ್ ಆಗೋ ಅಷ್ಟರಲ್ಲಿ ನಮಗೊಂದು 3 ಅವರ್ಸೇ ಆಯಿತು. ಮಧ್ಯಾಹ್ನ 1:30 2 ಗಂಟೆನೇ ಆಗಿಬಿಟ್ಟಿತ್ತು. ಸೊ ನೋಡಿ, ಇಲ್ಲೆಲ್ಲ ಆಲ್ರೆಡಿ ಮಳೆ ಬಂದು ಸ್ಟಾಪ್ ಆಗಿದೆ. ಸೊ ಟೆಂಪಲ್ ಹತ್ರ ಒಂದು 2 ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿ ನಾವು ಹೊರಟಿದ್ವಿ. ಮತ್ತೆ ನೋಡಿ ಬಿಸಿಲು ಯಾವ ರೀತಿ ಕಾಣಿಸ್ತಾ ಇದೆ ಅಂತ.
ಅದು ಕುಡಿವಮ್ಮ, ಎಳ್ನೀರು ಕುಡಿವೆ, ಅದು ಕೊಡ್ತೀನಿ.
ಪೈಪ್ ಕಾಸ್ಲೇ ಇರುತ್ತೆ ನೋಡು.
ಹೌದು, ಪೈಪೇ.
ಹೌದು, ಹಾಗೆ ಕುಡಿಬೇಕು ಕಸೂರು. ಪೈಪ್ ಪ್ಲಾಸ್ಟಿಕ್ ಹಂಗೇನೆ ಅದು.
ಆ್ಯಕ್ಚುಲಿ ದೇವಸ್ಥಾನದ ಹತ್ರ ಮರಿ ಹೊಡೆದು ಪೂಜೆ ಮಾಡ್ತಾರೆ ಅಲ್ವಾ? ನಾನ್ ವೆಜ್ ಫಂಕ್ಷನ್ ಇದ್ದಿದ್ದರಿಂದ ನಾನು ಅಷ್ಟಾಗಿ ನಾನ್ ವೆಜ್ ತಿನ್ನೋದಿಲ್ಲ, ಮಟನ್ ಎಲ್ಲ ಆಯಿತು. ಸೊ ನಾನು ನಾನ್ ವೆಜ್ ತಿಂದಿರಲಿಲ್ಲ. ನನಗೆ ಹೋಟೆಲಲ್ಲಿ ಊಟ ಕೊಡಿಸಿದ್ರು. ಆ್ಯಂಡ್ ಬರಬೇಕಾದ್ರೆ ಆನ್ the ವೇಲಿ ಎಳ್ನೀರು ಕುಡ್ಕೊಂಡು ನಾವು ಮನೆಗೆ ರೀಚ್ ಆದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬೆಳಗ್ಗೆ. ಹಲೋ ಎಲ್ರಿಗೂ, ಗುಡ್ ಮಾರ್ನಿಂಗ್. ಹೇಗೂ ಹರ್ಷಾಗೆ ಹಾಲಿಡೇಸ್ ಇತ್ತಲ್ವ, ಸೊ ಹಾಗಾಗಿ ನೈಟ್ ಅಲ್ಲೇ ಹಾಲ್ಟ್ ಆಗಿದ್ವಿ. ನೈಟ್ ಮಲಗಿದ್ದು ಸ್ವಲ್ಪ ಲೇಟ್ ಆಯಿತು ಮಾತಾಡಿಕೊಂಡು, ಅದಕ್ಕೆ ನನ್ನ ಕಣ್ಣು ನೋಡಿ ಹೇಗಾಗಿದೆ. ಮಾರ್ನಿಂಗ್ 6 ಓ ಕ್ಲಾಕಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹೀಗಿದೆ. ಸೊ ಎಲ್ಲರೂ ಎದ್ದು ಬ್ರೇಕ್ಫಾಸ್ಟ್, ಸ್ನಾನ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊರಡೋದಕ್ಕಿಂತ ಮುಂಚೆ ಬ್ಯಾಂಗ್ಳೂರ್ಗೆ ಹೊಲದ ಹತ್ರ ಹೋಗಿ ಬರೋಣ ಅಂತ. ಎಲ್ಲಿ ಹೋಗ್ತಾ ಇರೋದು? ಎಂತಕ್ಕೆ?
ಮಾವಿನಕಾಯಿ ಕಿತ್ಕೊ ಬರಕ್ಕೆ.
ಎಲ್ಲ ಆಯ್ತದ.
ಕಾಣಿಸಿ ಇಲ್ಲ.
ಕಾಣಿಸ್ಲಿಲ್ಲ.
ಮುಕ್ಕಾಲ್ ಭಾಗ, ಮುಕ್ಕಾಲ್ ಹೊಲ.
ಹ್ಮ್.
ಹಾಕು, ನೀನ್ ಹಾಕು. ಮುಕ್ಕಾಲ್ ಹೊಲ ಹಾಕ್ಬೇಕು ನೋಡೋಣ.
ಏಯ್, ಎತ್ಬೇಡಮ್ಮ.
ಮುಕ್ಕಾಲ್ ಹೊಲ ಹೋಗ್ಬೇಕಲ್ಲು.
ಹಾಕು.
ಮುಕ್ಕಾಲ್ ಹೊಲ. ಮುಕ್ಕಾಲ್ ಹೊಲ ಹೋಗ್ಬೇಕಾ? ಏ, ನೀನ್ ಹಾಕಲ್ಲ ಬಮ್ಮ.
ಓಹೋ.
ಮುಕ್ಕಾಲ್ ಹೊಲ ಹೋಗ್ಬೇಕು ನೋಡ್ತೀನಿ.
ಡ್ಯಾಡಿ ಫುಲ್ ಸಪ್ಪೆ ಹಾಕೊಂಡ್ಬಿಟ್ಟೈತೆ.
ಇಲ್ಲ ಮಗನಲ್ಲಿ.
ಹಾ.
ಹೊಲದ ಹತ್ರ ಹೋಗಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹೊರಡೋಣ ಅಂತ. ಯಾರು ದೂರ ಕಲ್ಲು ಹಾಕ್ತಾರೆ ಅಂತ ಹೇಳ್ಬಿಟ್ಟು ಇವರು ಒಂದು ಸ್ವಲ್ಪ ಹೊತ್ತು ಫನ್ ಗೇಮ್ ಮಾಡ್ಕೊಂಡಿದ್ರು.
ನೋಡಿ, ಇಲ್ಲ ಬನ್ನಿ, ನೀರು
ಊರುಗಳ ಕಡೆ ಹಳ್ಳಿಲೆಲ್ಲ ಯಾವುದೇ ಥರ ರೆಸ್ಟ್ರಿಕ್ಷನ್ ಇರೋದಿಲ್ಲ ಅಲ್ವಾ?
ಬಾ, ಅಲ್ಲ ಕಾಯಿ ಕಿತ್ಕೊಂಡು.
ಎಷ್ಟಾದರೂ ಕಿರ್ಚಾಡು, ಏನಾದರೂ ಆಟ ಆಡು, ಯಾರೂ ಸಹ ಏನೂ ಕೇಳೋದೇ ಇಲ್ಲ. ಸೊ ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬರಬೇಕಾದ್ರೆ ಮಾವ ನಮಗೆ ಒಂದು ಸ್ವಲ್ಪ ಮಾವಿನಕಾಯಿನ ಕಿತ್ಕೊಟ್ರು. ಸೊ ಹರ್ಷ ಇದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಜಜ್ಜಿಬಿಟ್ಟು ಉಪ್ಪು ಖಾರ ಹಾಕೋದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾನೆ. ಸೊ ಅದನ್ನೇ ಒಂದೆರಡು ಕ್ಲಿಪ್ಪಿಂಗ್ಸ್ ಹಾಗೆ ತಗೊಂಡೆ. ಹರ್ಷ ಎಲ್ಲ ಊರಿಗೆ ಬಂದರೆ ನಾರ್ಮಲ್ ಪರ್ಸನ್ನೇ ಆಗಿರೋದಿಲ್ಲ ಅವನು. ಹಳ್ಳಿ ಅಲ್ಲಿ ಇಲ್ಲಿ ಸುತ್ತೋದು, ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ತಾನೆ ಅವನು ಹೊಲದ ಹತ್ರ, ನವಿಲೆಲ್ಲ ಕಾಣಿಸುತ್ತೆ ನೋಡ್ಬೋದು ಅಂತೇಳಿ. ನಮ್ಮ ಮಾವ ಅವ್ರ ಜೊತೆ 4:35ಗೆ ಎದ್ಬಿಡ್ತಾನೆ ಅರ್ಲಿ ಮಾರ್ನಿಂಗ್. ಮನೆ ಮುಂದೆ ಚೇಪೆಕಾಯಿನ ಜಜ್ಜೋದು, ಉಪ್ಪು ಖಾರ ಹಾಕಿ ತಿನ್ನೋದು, ನೆಲ್ಲಿಕಾಯಿ, ಕಾರೆ ಹಣ್ಣು, ಆಮೇಲೆ ರೇಷ್ಮೆ ಹಣ್ಣು, ಈ ಥರ ಏನೇನೋ ಐಟಮ್ಸ್ ಎಲ್ಲ ತಿಂತಾನೆ ಇರ್ತಾನೆ. ಆ್ಯಕ್ಚುಲಿ ಇದೆಲ್ಲ ಚಿಕ್ಕ ವಯಸ್ಸಲ್ಲಿ ನಾವು ಸಹ ತಿಂದಿರೋದೇ ಅಲ್ವಾ. ತುಂಬ ಎಂಜಾಯ್ ಮಾಡ್ತಾನೆ ಅವನು, ನಮಗಿಂತ ಜಾಸ್ತಿ ಅವನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮನೇಲೇ ಇರೋದಿಲ್ಲ, ಯಾವಾಗಲೂ ನಮ್ಮ ಮಾವನ ಜೊತೆ ಅಲ್ಲಿ ಇಲ್ಲಿ ಸುತ್ತಾಡ್ತಾನೆ ಇರ್ತಾನೆ ಊರಿಗೆ ಬಂದರೆ. ಸೊ ತುಂಬ ಎಂಜಾಯ್ ಮಾಡ್ತಾನೆ ಊರಿಗೆ ಬಂದಾಗೆಲ್ಲನೂ. ಸೊ ಮತ್ತೆ ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡೋದೇನು ಬೇಡ ಅಂತೇಳಿ ಎಲ್ಲರೂ ಈ ರೀತಿ ರಾಗಿ ಅಂಬ್ಲಿ ಅಂತಾರಲ್ವ, ಅದನ್ನು ಮಾಡಿದ್ರೆ ಬಿಸಿಲಿಗೂ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ರಾಗಿ ಅಂಬ್ಲಿನ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಉಪ್ಪಿನಕಾಯಿ ಅಂದರೆ ಮಾವಿನಕಾಯಿನ ಚೆನ್ನಾಗಿ ಜಜ್ಜಿಬಿಟ್ಟು ಉಪ್ಪು ಖಾರ ಹಾಕಿ ತುಂಬ ತಿಂದಿದ್ರು ಎಲ್ಲರಿಗೂ. ಸೊ ಯಾರಿಗೂ ಊಟ ತಿನ್ನಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಸೊ ತುಂಬಾ ಬಿಸಿಲೂ ಇತ್ತಲ್ವ, ಸೊ ಹಂಗಾಗಿ ಈ ರೀತಿ ಗಂಜಿನೂ ಅಂತಾರೆ, ರಾಗಿ ಅಂಬ್ಲಿನೂ ಅಂತಾರಲ್ವ, ಸೊ ಅದನ್ನು ಮಾಡಿಕೊಂಡು ಕುಡಿಯೋಣ ಅಂತ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನು ಓವರ್ ನೈಟ್ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ, ಬಟ್ ಅಷ್ಟು ಟೈಮ್ ಇಲ್ಲ ಅಲ್ವಾ. ಸೊ ಹಂಗಾಗಿ ಇದನ್ನು ಜಸ್ಟ್ ಒಂದು 2 ಅವರ್ಸ್ ಹಾಗೆ ಬಿಟ್ಟು ಆಮೇಲೆ ರೆಡಿ ಮಾಡ್ಕೊಂಡಿದ್ದಾಯಿತು. ವೈಶುಮಗೆ ರಾಗಿ ಸರಿ ಮಾಡೋದಕ್ಕೆ ಯಾವಾಗಲೂ ನಾನು ಮೊಳಕೆ ಕಟ್ಟಿನೇ ಮಾಡ್ತಾ ಇದ್ದೆ. ಅಂದರೆ ಅವಳು ಸ್ವಲ್ಪ ಚಿಕ್ಕ ಮಗು ಇರಬೇಕಾದ್ರೆ. ಸೊ ಅವಾಗಿಂದಾನು ಎಲ್ರಿಗೂ ರಾಗಿನ ಮೊಳಕೆ ಕಟ್ಟುನೇ ಈ ರೀತಿ ರಾಗಿ ಪುಡಿನ ಮಾಡಿಸ್ಕೊಂಬರೋದು ಅಭ್ಯಾಸ ಆಗ್ಬಿಟ್ಟಿತ್ತು. ಸೊ ರಾಗಿ ಹಿಟ್ಟನ್ನು, ಸೊ ಅದು ಹೆಲ್ದಿನೂ ಹೌದು ಅಲ್ವಾ. ಸೊ ಹಂಗಾಗಿ ಅತ್ತೆಯವರು ಯಾವಾಗಲೂ ಇದನ್ನು ಮೊಳಕೆ ಕಟ್ಟಿನೇ ಮಿಲ್ ಮಾಡಿಸ್ಕೊಂಡು ಬರ್ತಾರೆ. ಎಷ್ಟೇ ರಾಗಿ ಆಗಿದ್ರೂ ಮಿಲ್ ಮಾಡಿಸ್ಕೊಳ್ಳೋದು ಅದೇ ರೀತಿಯೇ. ಸೊ ನಾನಿಲ್ಲಿ ಒಂದು ಕಪ್ ಹಾಕಿದ್ರೆ ಎಲ್ಲರಿಗೂ ಸಾಕಾಗತ್ತೆ ಅಂತೇಳಿ ಒಂದು ಫುಲ್ ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು, ಯೂಶ್ವಲಿ ಚಿಕ್ಕ ಮಕ್ಕಳಿಗೆ ರಾಗಿ ಸರಿ ಯಾವ ರೀತಿ ಮಾಡ್ತಾರೆ ಸೇಮ್ ಅದೇ ರೀತಿಯೇ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು, ಸೊ ಸ್ಟವ್ ಮೇಲಿಟ್ಟು ಕೈ ಬಿಡ್ದಿರಾ ಚೆನ್ನಾಗಿ ಕೈ ಆಡಿಸ್ಕೊಂಡು ಮುದ್ದೆ ರೀತಿ ಈ ರೀತಿ ಆಗಬೇಕು. ಸೊ ಚೆನ್ನಾಗಿ ಕುದಿಸ್ಕೊಂಡಿದ್ದಾದಮೇಲೆ ಕೆಳಗಡೆ ಒಂದು 2 ಅವರ್ ಸೈಡಲ್ಲಿ ತೆಗ್ದಿಟ್ಟಿದ್ದೆ ನಾನು. ತೆಗ್ದಿಟ್ಟಿದ್ದಾದಮೇಲೆ ಒಂದು ಸ್ವಲ್ಪ ಅದರಲ್ಲಿರುವಂಥ ವೈಟಮಿನ್ಸ್ ಆಗಲಿ ಪ್ರೋಟೀನ್ಸ್ ಆಗಲಿ ನಮ್ಮ ಬಾಡಿಗೆ ಚೆನ್ನಾಗಿ ಹಿಡಿಯುತ್ತೆ. ಇದನ್ನು ಓವರ್ ನೈಟ್ ಸೋಕ್ ಮಾಡಿ ಕುಡಿಯೋದ್ರಿಂದ ತುಂಬಾ ಹೆಲ್ದಿ ಅಂತ ಹೇಳ್ತಾರೆ ಅಲ್ವಾ. ಸೊ ನಾನು ಇದನ್ನು ಜಸ್ಟ್ ಒಂದು 2 ಅವರ್ಸು ಸೈಡಲ್ಲಿ ಅಂದರೆ ತಣ್ಣೀರಲ್ಲಿ ಎತ್ತಿಟ್ಟಿದ್ದೆ. ಅಂದರೆ ರಾಗಿ ಪುಡಿನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಮೇಲಿಟ್ಟು ಚೆನ್ನಾಗಿ ಹಸಿ ಹಸಿ ವಾಸನೆ ಎಲ್ಲ ಹೋಗಿ ಮುದ್ದೆ ರೀತಿ ಫಾರ್ಮ್ ಆಗಬೇಕು. ಅಷ್ಟು ತನಕ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಕಂಪ್ಲೀಟಾಗಿ ತಣ್ಣಗಾದಮೇಲೆ ನೀರಲ್ಲಿ ಒಂದೆರಡು ಅವರ್ ಬಿಟ್ಟು ಅದಾದಮೇಲೆ ಈ ರೀತಿ ಚೆನ್ನಾಗಿ ಗಂಟಿಲ್ದಿರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಜೀರಿಗೆ ಪುಡಿ, ಸ್ವಲ್ಪ ಒಣಶುಂಠಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಟೇಸ್ಟ್ಗೆ ಬೇಕಾಗಿರೋಷ್ಟು ಸಾಲ್ಟು ಮತ್ತು ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ತುಂಬ ಅಂದರೆ ತುಂಬ ಹೆಲ್ದಿಯಾಗಿ ಟೇಸ್ಟಿಯಾಗಿರುತ್ತೆ. ಯೂಶ್ವಲಾಗಿ ನಾವು ಯಾವಾಗಾದರೂ ಹೊರಗಡೆ ಅಂಬಲಿನ ಕುಡಿದ್ರೆ, ಅಂದರೆ ಇವಾಗ ರೋಡ್ ಸೈಡಲ್ಲೂ ಅಲ್ಲಲ್ಲಿ ಸಿಗುತ್ತೆ ಅಲ್ವಾ, ಈ ರೀತಿ ಮಾರ್ತಾ ಇರ್ತಾರೆ. ಅಲ್ಲೆಲ್ಲಾದರೂ ಕುಡಿದಾಗ ಇದೇ ರೀತಿಯೇ ಚಿಕ್ಕ ಚಿಕ್ಕದಾಗಿ ಮಾವಿನಕಾಯಿ ಆಗಿರ್ಬೋದು, ಕೆಲವೊಂದು ಹತ್ರ ಕ್ಯಾರೆಟು, ಮೂಲಂಗಿ ಎಲ್ಲದನ್ನು ಉಪ್ಪು ಖಾರ ಹಾಕಿ ಈ ರೀತಿ ಇಟ್ಟಿರ್ತಾರೆ ಅಲ್ವಾ, ಸೇಮ್ ಅದೇ ರೀತಿಯೇ ಸರ್ವ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಈ ರೀತಿ ಡೆಕೋರೇಟ್ ಮಾಡಿದೆ ಅಷ್ಟೇ. ಸೊ ಇದನ್ನು ಕುಡಿದು ಎಲ್ಲ ಮುಗಿಸ್ಕೊಂಡು ನಾವು ಬ್ಯಾಂಗ್ಳೂರ್ಗೆ ರೀಚ್ ಆದ್ವಿ. ನೈಟ್ ಡಿನ್ನರ್ಗೆ ಸಾಂಬಾರೆಲ್ಲ ಏನೂ ಮಾಡೋದು ಬೇಡ ಅಂತ ಹೇಳಿ ಲೈಟಾಗಿ ಟೊಮೆಟೊ ಬಾತ್ ಮತ್ತು ಚಟ್ನಿನ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಾವು ಬರ್ತಾನೆ ವೈಶು ನಿದ್ದೆ ಮಾಡಿಬಿಟ್ಟಿದ್ಲು.
ಬಂಗಾರಿ, ಆಯ್ತಾ ನಿದ್ದೆ?
ಹರ್ಷ ಊರಲ್ಲೇ ಇದ್ದಾನೆ, ನಾನು ಮುನ್ನಿ ವೈಶು ಮಾತ್ರನೇ ಬ್ಯಾಂಗ್ಳೂರ್ಗೆ ರಿಟರ್ನ್ ಬಂದ್ವಿ.
ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿದ್ದೆ.
ಏನಮ್ಮ?
ಊರಿಂದ ಬಂದ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟೆ.
ಸರಿ, ಹಂಗಾದ್ರೆ ಇವಾಗ ಬೋ ತಿನ್ಸ್ಲಾ?
ನಾನು ತಿಂತಿಲ್ಲ.
ಓಕೆ, ಡನ್. ಸರಿ, ಈ ವ್ಲಾಗ್ನ ಇಲ್ಲಿಗೆ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.
ಅಲ್ಲ ಅಲ್ಲ, <laughs> ಈ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ ಅಂತ ಹೇಳು.
ಇಲ್ಲ ಅಂತ ಏನು ಮಾಡ್ತಾ ಇದೀವಿ, ಹಾಗೆ ನಾವು ಊಟ ತಿಂತಾ ಇದೀವಿ. ಹಾಗೆ ಊಟ ಬರುವಾಗ ಊಟ ತಿನ್ಕೊಂಬಂದು ಖಾಲಿ ಹಾಗೆ ಕೈ ತೊಳ್ಕೊಂಡು ಬಂದು ಮನೆಗೆ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಇಲ್ಲ ಇವಾಗ ಇಲ್ಲಿ ಎಂಟು ಮಾಡ್ತಾ ಇದೀವಿ.
ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಅನ್ನು.
ಬಾಯ್ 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 ಬಾಯ್.
ಮುತ್ತ ಇದು ಕ್ಲೀನಾಗಿ ಮಾಡು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್ ಅನ್ನು.
ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Bye bye, good night.
<laughs>